ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಆರಾಮಾಗಿ ಸೇಫ್ ಆಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿ ಸೇಫ್ ಆಗಿ ಇದ್ದೀನಿ. ಇವತ್ತು ಮಂಡೇ ಬೆಳಗ್ಗೆ ನಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ಡೇ ಯಾವ ಥರ ಹೋಗುತ್ತೆ ಗೊತ್ತಿಲ್ಲ. ಸದ್ಯಕ್ಕೆ ಟಿಫನ್ ಎಲ್ಲ ಆಯಿತು, ಆಚೆಯಿಂದನೇ ತೊಗೊಂಡು ಬಂದಿದ್ವಿ. ಇವತ್ತು ಪೂಜೆಗೆ ಹೋಗಿದ್ವಲ್ಲ, ಪೂಜೆ ಮುಗಿಸ್ಕೊಂಡು ಬರಬೇಕಾದ್ರೆ ಟಿಫನ್ ತೊಗೊಂಡು ಬಂದು ಅಲ್ಲೇ ತಿನ್ನೋಕ್ಕಾಗಲ್ಲ. ಇವಾಗ ಪಾಪು ಇರೋದ್ರಿಂದ ಒಂದು ಸ್ವಲ್ಪ ದೊಡ್ಡವನಾದರೆ ಔಟ್ಸೈಡ್ ಹೋಗ್ಬಿಟ್ಟು ತಿನ್ಬೋದು. ಇವಾಗ ಅವನು ಪಾಪು ಅಲ್ಲ, ಸೊ ಅವನು ಕುತ್ಕೊಳ್ಳೋದಿಲ್ಲ ಅಲ್ಲ, ಸೊ ಅದರಿಂದ ತೊಗೊಂಡು ಬಂದು ಮನೆಗೆ ತಿಂದ್ಬಿಟ್ಟು ಇವಾಗ ಅವನು ಮಲ್ಕೊಂಡಿದ್ದಾನೆ. ಒಂದು ಸ್ವಲ್ಪ ಹೊತ್ತು ನಾನು ಕೂಡ ಮಲ್ಕೊಬೇಕು. ತಲೆ ಯಾಕೋ ಸಿಕ್ಕಾಪಟ್ಟೆ ನೋವಾಗ್ತಾ ಇದೆ. ಅದೇ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಅದರ ಒಂದು ಗ್ಲಿಮ್ಸ್ನು ಕೂಡ ಆ್ಯಡ್ ಮಾಡ್ತೀನಿ. ಜಾಸ್ತಿ ಏನು ಗ್ಲಿಮ್ಸ್ ತಗೊಂಡಿಲ್ಲ, ಸ್ವಲ್ಪನೇ ಜಸ್ಟ್ ಅಲ್ಲಿ ಹೋದ್ವಿ, ಪೂಜೆ ಮಾಡಿಸಿದ್ವಿ, ಸ್ವಲ್ಪ ಅನ್ನ ಎಲ್ಲ ತಿನ್ಸಿದ್ವಿ, ಅಂದರೆ ಸ್ವಲ್ಪ ತುಪ್ಪ ಅನ್ನನ ತಿನ್ಸಿದ್ವಿ, ಅಷ್ಟೇ. ಒಂದು ಎರಡು ಫೋಟೋ ತೆಗೆಸ್ಕೊಂಡು ಬರ್ತಾನೆ ಇದ್ವಿ. ತುಂಬ ಸಿಂಪಲ್ಲಾಗಿ ಮುಗಿಸ್ಕೊಂಡು ಬಂದ್ವಿ. ನೀವು ನಿಮ್ಮ ಮಕ್ಕಳಿಗೆ ಅನ್ನಪ್ರಾಶನ ಏನಾದರೂ ಮಾಡಿಸೋ ಥರ ಇದ್ದರೆ ಯಾವ ರೀತಿ ಮಾಡಿಸ್ತೀರಾ? ಈಗ ನಾನು ಮಾಡಿಸೋದಲ್ಲ ಅದೇ ರೀತಿ ಮಾಡಿಸ್ತೀರಾ? ಇಲ್ಲಾಂದರೆ ಒಂದೊಂದು ಕಡೆನೂ ಒಂದೊಂದು ಥರ ಮಾಡಿಸ್ತಾರೆ. ಸೊ ನಮ್ಮ ಕಡೆ ಏನಂದರೆ ಫಸ್ಟು ಊಟ ಏನಾದರೂ ತಿನ್ನಿಸ್ಬೇಕಂದ್ರೆ ಫಸ್ಟು ದೇವಸ್ಥಾನದಲ್ಲಿ ಅಥವಾ ಮನೇಲೇನೆ ನಾರ್ಮಲ್ ನಾಮಕರಣ ಟೈಮಲ್ಲಿ ಮಾಡ್ತಾರೆ. ನಾವು ನಾಮಕರಣ ಮಾಡಿಲ್ಲ ಅಲ್ಲ, ಸೊ ಅದರಿಂದ ದೇವಸ್ಥಾನದಲ್ಲಿ ಮಾಡಿಸ್ಕೊಂಡು ಬಂದ್ವಿ. ಎಲ್ಲ ಆಯಿತು, ಸಿಂಪಲಾಗಿ ಎಲ್ಲ ಆಯಿತು. ಇದು ಇವತ್ತು ಸಾರಿ ಹಾಕೊಂಡಿರೋದು ನಮ್ಮ ಅಮ್ಮನ ಸೀರೆ. ಇದು ಒಂದು 20 ಇಯರ್ಸ್ ಓಲ್ಡ್ ಅಂತಾನೆ ಅನ್ಬೋದು. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ನಮ್ಮಮ್ಮ ಫಸ್ಟ್ ನನ್ನ ಸೈಜಲ್ಲಿತ್ತು, ಇದೇ ಅವ್ರಿಗೆ ಲೂಸ್ ಆಗ್ತಾ ಇತ್ತಂತೆ. ಇವಾಗ ನಮ್ಮಮ್ಮ ಸ್ವಲ್ಪ ದಪ್ಪ ಆಗ್ಬಿಟ್ಟಿದೆ. ನನಗಂತೂ ಯಾವ ಬ್ಲೌಸು ಆಗ್ತಾ ಇಲ್ಲ. ನಾನು ಬೆಳಿಗ್ಗೆ ಸಾರಿ ಹಾಕೊಳ್ಳೋಣ ಅಂದ್ಬಿಟ್ಟು ನೋಡಿದೆ, ಯಾವ ಬ್ಲೌಸು ಆಗ್ತಾ ಇಲ್ಲ. ಅವಾಗ ಹೊಲ್ಸ್ಕೊಂಡಿರೋದೇನೆ ಮದ್ವೆ ಟೈಮಲ್ಲಿ ಹೊಲ್ಸ್ಕೊಂಡಿರೋದು ಎಲ್ಲಾನು ಲೂಸ್ ಆಗ್ತಾ ಇದೆ. ಯಾಕಂದ್ರೆ ನಾನು ಯಾವ್ದು ಸಾರಿ ಹಾಕೊಂಡಿರ್ಲಿಲ್ವಲ್ಲ. ಆಮೇಲೆ ನೆನಪಾಯ್ತು, ಇದೊಂದು ಸಾರಿ ಆಗ್ತಾ ಇತ್ತು ನನಗೆ, ಬ್ಲೌಸು ಕರೆಕ್ಟ್ ಇತ್ತಲ್ಲ, ಸರಿ ಇದನ್ನೇ ಹಾಕೊಳ್ಳೋಣ ಅಂದ್ಬಿಟ್ಟು ಇದನ್ನ ಹಾಕೊಂಡೆ. ತೋರಿಸಿ ನಿಮಗೆ ಫುಲ್ ಸಾರಿನಂತೂ. ಎಷ್ಟು ಅವಾಗಿನ ಸೀರೆಗಳಂತೂ ನಿಜ ತುಂಬಾನೇ ಚೆನ್ನಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ಆಮೇಲೆ ಅವಾಗೆಲ್ಲ ಪ್ರೈಸು ಕಡಿಮೆ ಇತ್ತು. ಇವಾಗ ಇದೇ ಸಾರಿಗಳಿಗೆ ಒಂದಷ್ಟು ದುಡ್ಡನ್ನ ಕೊಡಬೇಕು ಅಂದ್ರೆ ಅಷ್ಟು 20 ವರ್ಷ ಆದ್ರೂ ಇನ್ನೂ ಹಂಗೇನೆ ಇದೆ. ಸೊ ಈ ತರ ಸಾರಿ ಇವಾಗ ಸ್ವಲ್ಪ ಕಡಿಮೆನೆ ಸಿಗೋದು ಅಂತಾನೆ ಹೇಳ್ಬೋದು. ಸಿಗುತ್ತೆ, ಬಟ್ ರೇರ್. ಮತ್ತೆ ಈ ಒಂದು ಸಾರಿ ನನಗೆ ಹೇಗೆ ಕಾಣಿಸ್ತಾ ಇದೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ. ಮತ್ತೆ ನಾನೊಂದು ಸಾರಿ ಫುಲ್ ಫೋಟೋನ ತೋರಿಸ್ತೀನಿ, ನಾನು ಪಿಕ್ಚರ್ ಹಾಕಿರ್ತೀನಿ, ಅದರಲ್ಲೇ ಆ್ಯಡ್ ಮಾಡಿರ್ತೀನಿ, ಅದ್ರಲ್ಲಿ ನೋಡಿ ಹೇಗೆ ಕಾಣಿಸ್ತಿದೆ ಸಾರಿ ಅಂದ್ಬಿಟ್ಟು ಕಾಮೆಂಟ್ ಮಾಡಿ. ಇವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು. ಅವನು ಸದ್ಯ ರಾತ್ರಿ ಎಲ್ಲ ಮಲ್ಕೊಂಡಿದ್ದ. ಅವನಿಗೆ ಕೆಮ್ಮು ಅದೆಲ್ಲ ಸ್ವಲ್ಪ ಕಡಿಮೆ ಆಗಿದೆ, ಫೀವರ್ ಎಲ್ಲ ಕಡಿಮೆ ಆಗಿದೆ ನಿನ್ನೆ ಹಾಸ್ಪಿಟಲ್ಗೆ ಹೋಗಿದ್ದು ಬಂದಮೇಲೆ. ಬಟ್ ನನಗೆ ಸ್ವಲ್ಪ ನೋಸ್ ಬ್ಲಾಕ್ ಇದೆ, ನನಗೆ ಮೂಗು ಸುರಿಯೋದಿಲ್ಲ. ಅವನಿಗೂ ಅಷ್ಟೇ ಮೂಗು ಸೋರೋದಿಲ್ಲ, ಅವನಿಗೂ ಬ್ಲಾಕ್ ನೋಸೇ ಇರೋದು, ನನಗೂ ಕೂಡ ಹಂಗೇನೆ.
ಇವಾಗ ಡ್ರೆಸ್ ಚೇಂಜ್ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ರೆ ಸ್ವಲ್ಪ ಆರಾಮ ಅನಿಸುತ್ತೆ. ಇವತ್ತು ಬೆಳಿಗ್ಗೆ ಅಂತೂ ಫ್ರೆಶ್ ಅಪ್ ಆಗಿ ಪಾಪುನ ಎತ್ಕೊಂಡು, ಅವನು ಬೇರೆ ಕುಯ್ಯಿ ಅಂತಾನೆ, ಇಬ್ಬರು ಅಟ್ ಎ ಟೈಮ್ ರೆಡಿ ಆಗೋಕ್ಕಾಗಲ್ಲ. ಒಬ್ರು ಎತ್ಕೊಬೇಕು, ಅದಾದ ನಂತರ ಮತ್ತೆ ಇನ್ನೊಬ್ರು ಎತ್ಕೊಬೇಕು, ರೆಡಿ ಆಗಬೇಕು. ಅದ್ರ ಜೊತೆ ಸ್ವಲ್ಪ ಏನೇ ಕೆಲಸ ಇದೆ ಅದನ್ನು ಕೂಡ ಮಾಡ್ಕೊಬೇಕು. ಈ ಥರ ಹೆಕ್ಟಿಕ್ ಅಂತಾನೆ ಹೇಳ್ಬೋದು. ಬಟ್ ಪಾಪುನ ಕರ್ಕೊಂಡು ಕೆಲಸ ಮಾಡಿಕೊಂಡು ಸ್ವಲ್ಪ ಪ್ರಾಕ್ಟೀಸ್ ಆಗ್ಬೇಕದು. ಇವಾಗ ನೀವು ಅವನ್ ಅಲ್ವಾ, ಎಲ್ಲ ಹೊಸದೇನೆ. ನೋಡೋಣ ಯಾವ ಥರ ಇವನ್ನ ಕರ್ಕೊಂಡು ಮೇಂಟೈನ್ ಮಾಡ್ತೀನಿ. ಅವತ್ತು ಬೇರೆ ಅಮ್ಮ ಊರಿಗೆ ಹೋಗ್ತಾ ಇದ್ದಾರೆ. ಇವತ್ತು ಹೋದ್ರೆ ಇನ್ನು ಅವರು ಬರೋದು I think ನಾನು ಗುರುವಾರ ಹೋಗ್ತೀನಿ. ಬಟ್ ಅಲ್ಲಿ ತನಕ ಇನ್ನೊಂದು ವಾರ ಅಂದ್ಕೊಳ್ಳಿ, ಅವನನ್ನು ಎತ್ಕೊಂಡು ನಾನು ಮೇಂಟೈನ್ ಮಾಡಬೇಕು. ಅದ್ರ ಜೊತೆ ಮನೆ ಕೆಲಸಗಳನ್ನು ನೋಡ್ಕೊಬೇಕು. ಯಾವ ಥರ ಮೇಂಟೈನ್ ಮಾಡ್ತೇನೆ ಅಂದರೆ ಅವ್ನು ಮಲ್ಕೊಂಡಿರ್ಬೇಕಾದ್ರೆ ನಾನು ಕೆಲಸ ಮಾಡ್ಕೋಬೇಕಾಗಿರತ್ತೆ, ಅವ್ನು ಎದ್ದಾಗ ಅವನ ಜೊತೆ ಇರಬೇಕಾಗತ್ತೆ. ಈ ಥರ ಮಾಡ್ಕೊಬೇಕು. ಅವ್ನು ಮಲ್ಕೊಂಡಿದಾಗ ನಾನು ಮಲ್ಕೊಂಡ್ಬಿಟ್ರೆ ಮನೆ ಕೆಲಸ ಏನೂ ನಡೆಯೋದಿಲ್ಲ. ಇದೇ ರೀತಿ ಮಾಡ್ಕೋಬೇಕು. ಯಾವುದೇ ಮನೇಲಾದ್ರೂ ಅಷ್ಟೇ, ಮಕ್ಕಳಿರೋ ಮನೇಲಿ ಇದೇ ರೀತಿ. ಸರಿ, ಇವಾಗ ನೆಕ್ಸ್ಟು ಅಪ್ಡೇಟ್ ನಾನು ತಿಳಿಸ್ತೀನಿ. ಸರಿ, ಇವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಾನು ನೆಕ್ಸ್ಟ್ ಆಮೇಲೆ ಸಿಗ್ತೀನಿ.
ಈ ವಿಡಿಯೋ ಬಂದು ತುಂಬ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಯಾಕಂದರೆ ಫೋನ್ ನಾನು ಇದು ಯೂಸ್ ಮಾಡ್ತಾ ಇರಲಿಲ್ಲ, ಐಫೋನು, ಆದ್ದರಿಂದ ಇದರಲ್ಲೇ ಉಳ್ಕೊಂಡ್ಬಿಟ್ಟಿತ್ತು. ಬೇಜಾರು ಮಾಡ್ಕೊಬೇಡಿ. ಈ ಒಂದು ಅನ್ನಪ್ರಾಶನ ಮಾಡಿಸಿದ್ನಲ್ಲ, ಈ ವಿಡಿಯೋ ಮಾತ್ರ ಹಬ್ಬಕ್ಕಿಂತ ಮುಂಚೆನೇ ನಾನು ವಿಡಿಯೋನ ಮಾಡಿಸಿದೆ. ಅವನಿಗೆ ಇನ್ನೇನು 5th month ಕಂಪ್ಲೀಟಾಗಿ 6ಗೆ ಬೀಳ್ತಾ ಇದೆಯಲ್ಲ, ಆ ಟೈಮಲ್ಲಿ ಮಾಡಿಸಿದ್ದು. ಮಿಕ್ಕಿದ್ದೆಲ್ಲ ಇವಾಗಿನ ಒಂದು ವೀಡಿಯೋಸ್ಗಳೇನೆ. ಮಧ್ಯಾಹ್ನ ಟೈಮ್ಗೆ ಒಂದು ಒಳ್ಳೆ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು, ಸೈಡ್ಸ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಇದನ್ನು ನಾನು ತುಂಬ ವೀಡಿಯೋದಲ್ಲಿ ತೋರಿಸಿದ್ದೀನಿ, ಅದಕ್ಕೆ ನಾನು ಫುಲ್ ಏನು ನಾನು ತೋರ್ಸೋಕ್ಕೆ ಹೋಗಿಲ್ಲ. ಬೇಕಂತಂದರೆ ಕಾಮೆಂಟ್ ಮಾಡಿ. ತುಂಬಾ ಚೆನ್ನಾಗಿರುತ್ತೆ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ತಿಳಿ ಸಾಂಬಾರಿಗೆ, ಅನ್ನ ಸಾಂಬಾರಿಗೆ ಎಲ್ಲದಕ್ಕೂ ಚೆನ್ನಾಗಿ ಇಷ್ಟ ಆಗುತ್ತೆ. ಮಧ್ಯಾಹ್ನ ಟೈಮ್ ಮಾಡ್ಕೊಂಡಿದ್ದು. ಮತ್ತು ಸಾಯಂಕಾಲ ಸ್ವಲ್ಪ ಚಪಾತಿ ಮತ್ತು ಟೊಮೆಟೊ ಗೊಜ್ಜನ್ನ ಮಾಡ್ಕೊಂಡಿದ್ದೆ. ಈ ಒಂದು ಕ್ಲಿಪ್ಸ್ನು ಕೂಡ ನಾನು ಹಾಕಿಲ್ಲ, ಯಾಕಂದರೆ ನಾರ್ಮಲ್ ಟೊಮೆಟೊ ಗೊಜ್ಜು ಹೆಂಗೆ ಮಾಡ್ತೀನಿ ಹಂಗೆ ಮಾಡ್ಕೊಂಡಿದ್ದೆ. ಮತ್ತು ನೆಕ್ಸ್ಟ್ ಡೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಪ್ರತಿದಿನ ಬೆಳಗ್ಗೆ ಒಂದು ಪೀಸಷ್ಟು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಬಿಸಿ ನೀರಿಗೆ ಚಿಯಾ ಸೀಡ್ಸ್ನ ಹಾಕ್ಕೊಂಡು ಕುಡಿತಾ ಇದ್ದೀನಿ ಇವಾಗ ಡೈಲಿ. ಯಾಕಂದರೆ ಬಾಡಿ ತುಂಬಾ ಹೀಟ್ ಆಗಿತ್ತು ಅಂತ ಅಂದ್ಬಿಟ್ಟು. ಬಟ್ ಬೆಳ್ಳುಳ್ಳಿ ತಿನ್ನೋದು ತುಂಬಾ ಕಷ್ಟ ಆಗುತ್ತೆ. ಇದಕ್ಕೆ ಹನಿ ಮಿಕ್ಸ್ ಮಾಡಿಕೊಂಡು ತಿನ್ಬೋದು. ಬಟ್ ನಾನು ರಾನೇ ತಿಂತೀನಿ, ಯಾಕಂದರೆ ನನಗೆ ಸ್ವಲ್ಪ ಅಭ್ಯಾಸ ಆಗಿಬಿಟ್ಟಿದೆ. ನಾನು ಇವಾಗಿಂದಲ್ಲ, ಸ್ವಲ್ಪ ದಿವಸದಿಂದ ತಿಂತಿದ್ದೀನಿ.
ಅನ್ನಕ್ಕಿಟ್ಟಿದ್ದೆ, ಸ್ವಲ್ಪ ಅದು ಗಾಳಿ ಔಟ್ಸೈಡ್ ಬರ್ತಾಯಿತ್ತು. ಯಾವಾಗಲೂ ಅಷ್ಟೇ ಅನ್ನಕ್ಕೆ ಅಥವಾ ಕುಕ್ಕರ್ನ ಇಡಬೇಕಾದ್ರೆ ಒಂದ್ಸಲ ಕುಕ್ಕರ್ ಲಿಡ್ ಏನಿದೆ ಅದನ್ನು ವಾಶ್ ಮಾಡಿಬಿಟ್ಟು ಇಡಬೇಕು. ವಾಶ್ ಮಾಡಿದ್ದೀವಿ, ನೈಟ್ ವಾಶ್ ಮಾಡಿದ್ದೀನಿ, ಬೆಳಗ್ಗೆ ಇಡೋಣ ಅಂತ ಅಂದ್ಬಿಟ್ಟು ಆ ಥರ ಮಾಡಬಾರ್ದು. ಒಂದೊಂದ್ಸಲ ಬ್ಲಾಸ್ಟ್ ಆಗೋ ಚಾನ್ಸಸ್ ಇರುತ್ತೆ, ಇಲ್ಲಾಂದರೆ ನೀರು ಲೀಕೇಜ್ ಆಗ್ತಾ ಇರುತ್ತೆ, ಗಾಳಿ ಔಟ್ಸೈಡ್ ಬರ್ತಾ ಇರುತ್ತೆ. ನನಗೆ ಸ್ವಲ್ಪ ಕುಕ್ಕರ್ ಅಂದರೆ ಸ್ವಲ್ಪ ಭಯ, ಅದಕ್ಕೆ ಸ್ವಲ್ಪ ಅದನ್ನು ಇನ್ನೊಂದ್ಸಲ ವಾಶ್ ಮಾಡಿ, ಯಾವಾಗಲೂ ವಾಶ್ ಮಾಡಿರೋದೇನೆ ಅಂದ್ಬಿಟ್ಟು ಇಟ್ಟೆ. ಅದು ನೋಡಿದ್ರೆ ಗಾಳಿ ಆಚೆ ಬರ್ತಾಯಿತ್ತು. ಇನ್ನೊಂದ್ಸಲ ಅದನ್ನು ವಾಶ್ ಮಾಡಿಬಿಟ್ಟು ಇಟ್ಟಿದ್ದೀನಿ. ಇವಾಗ ಮಧ್ಯಾಹ್ನ ಆಗಿದೆ ಆ್ಯಕ್ಚುಲಿ. ಇವಾಗ ನಾನು ವೀಡಿಯೋನ ಮಾಡ್ತಾ ಇರೋದು. ಇವಾಗ ಏನಿಲ್ಲ, ಸಾಂಬಾರಿದೆ, ಅನ್ನ ಇದೆ, ತಿನ್ನೋದು. ಸ್ವಲ್ಪ ಏನಾದರೂ ಹಪ್ಳ ಬೇಕಂದರೆ ಏನಾದರೂ ಹಪ್ಳ ಮಾಡ್ಕೊಳ್ಳೋದು ಇಷ್ಟೇ. ಇವತ್ತಿನ ಡೇ ಯಾವ ಥರ ಹೋಗುತ್ತೆ, ಏನು ಎತ್ತ ಅನ್ನೋದು ನಿಮಗೂ ಕೂಡ ತೋರಿಸ್ಕೊಡ್ತೀನಿ. ದಯವಿಟ್ಟು ಬೇಗ ಬೇಗ. ಮತ್ತು ನಿನ್ನೆ ಏನು ಒಂದು ಬೆಳ್ಳಿ ದೀಪನ ತೊಗೊಂಡು ಬಂದ್ವಿ. ಎಷ್ಟೋ ದಿವಸದಿಂದ, ಎಷ್ಟೋ ದಿವಸ ಅಲ್ಲ, ಎಷ್ಟೋ ತಿಂಗಳುಗಳಿಂದ ಅನ್ಕೊತಾ ಇದ್ದೆ ತೊಗೊಬೇಕು ತೊಗೊಬೇಕು ಅಂತ ಅಂದ್ಬಿಟ್ಟು ತೊಗೊಳಕ್ಕೆ ಆಗಿರಲಿಲ್ಲ. ಅದು ನಿನ್ನೆ ಕಾಲ ಕೂಡ ಬಂದಿದೆ ಅನ್ಸುತ್ತೆ. ಸೊ ಅದಕ್ಕೋಸ್ಕರ ನಿನ್ನೆ ತೊಗೊಂಡಿದ್ದೀನಿ, ಆಮೇಲೆ ತೋರಿಸ್ತೀನಿ ಯಾವ ತೊಗೊಂಡೆ, ಎಷ್ಟಾಯಿತು, ಏನು ಎತ್ತ ಅಂತ ಅಂದ್ಬಿಟ್ಟು. ಮತ್ತು ಇನ್ನೂ ಒಂದು, ನಾವು ಚಿನ್ನ ಬೆಳ್ಳಿ ಏನೇ ತೊಗೋಬೇಕಾದ್ರೂ ಆ ದೊಡ್ಡ ಅಂಗಡಿಲಿ ತೊಗೊಳೋದಕ್ಕೂ ನಾರ್ಮಲಾಗಿ ಚಿಕ್ಕ ಅಂಗಡಿಲಿ ತೊಗೊಳೋದಕ್ಕೂ ಎಷ್ಟು ವ್ಯತ್ಯಾಸ ಇರುತ್ತೆ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತಿದ್ದೀನಿ. I think ಇದು ಡೆಫಿನೆಟ್ಲಿ ನಿಮಗೆ ಯೂಸ್ ಆಗುತ್ತೆ. ನನಗೆ ಪರ್ಸ್ನಲ್ ಆಗಿ ನನಗೊಂದು ಆ ಒಂದು ಎಕ್ಸ್ಪೀರಿಯನ್ಸ್ ಆಯಿತು ನಿನ್ನೆ. ಮತ್ತು ನಾನೊಂದು ಏನೋ ಒಂದು ಚೋಕರ್ನ ತೊಗೊಂಡಿದ್ನಲ್ವ, ನೆಕ್ಲೆಸು, ಅಲ್ಲಿ ತೊಗೊಂಡದಕ್ಕೂ ನಾನು ನಾರ್ಮಲ್ ರೆಗ್ಯುಲರ್ ಆಗಿ ಶಾಪಲ್ಲಿ ತಗೋತೀನಲ್ಲ ಆ ಶಾಪ್ಗೂ ಎಷ್ಟು ವ್ಯತ್ಯಾಸ ಇದೆ ಅನ್ನೋದು ನನಗೆ ನಿನ್ನೆ ಗೊತ್ತಾಗಿದ್ದು. I think ನನ್ನ ಗೋಲ್ಡ್ ಸ್ವಲ್ಪ ಲಾಸ್ ಆಯಿತು ಅನ್ಸುತ್ತೆ. ನಾನು ಗೋಲ್ಡ್ ತೊಗೊಂಡಿರೋದು ಸ್ವಲ್ಪ ಜಾಸ್ತಿ ಏನೋ ವೇಸ್ಟೇಜ್ ಕೂಲಿನ ಜಾಸ್ತಿ ಕೊಟ್ಬಿಟ್ಟೆ. ಮತ್ತು ನಂಗೆ ಸ್ವಲ್ಪ ಇವಾಗ ವೈಟ್ ಹೇರ್ಸ್ ಎಲ್ಲ ಗ್ರೋತ್ ಆಗ್ತಾ ಇದೆ, ಚಿಕ್ಕ ಚಿಕ್ಕದು. ಏನು ಮಾಡ್ಬೇಕಂತ ಗೊತ್ತಿಲ್ಲ. 25ಗೆ ಚಿಕ್ಕ ಚಿಕ್ಕ ಸ್ಮಾಲ್ ವೈಟ್ ಹೇರ್ಸ್ ಬರ್ತಾ ಇದೆ. ಮತ್ತು ಇವಾಗ ಮಾತಾಡೋದು ಜಾಸ್ತಿ ಆಗಿಬಿಡುತ್ತೆ ವ್ಲಾಗಲ್ಲಿ. ಸದ್ಯಕ್ಕೆ ವ್ಲಾಗ್ನ ಇಲ್ಲಿಗೆ ಮಾತಾಡೋದನ್ನ ಸ್ಟಾಪ್ ಮಾಡ್ತೀನಿ, ಆಮೇಲೆ ತೋರಿಸ್ತೀನಿ. ಏನೋ ದೀಪ ತಗೊಂಬಂದಿದ್ದೀನಲ್ವ, ಆವಾಗ ತೋರಿಸ್ತೀನಿ ಅದನ್ನು.
ಮತ್ತು ತುಂಬ ದಿವಸದಿಂದ ಏನೋ ಒಂದು ವಸ್ತುನ ತೊಗೋಬೇಕಂತ ಇದ್ದೆ, ಬೆಳ್ಳುಳ್ಳಿ ಅಂತಲೇ ಇದ್ದೀನಿ, ಬೆಳ್ಳಿಯಲ್ಲಿ. ಸೊ ಆ ಒಂದು ಕನಸು ಇವಾಗ ನನಸಾಗ್ತಾಯಿದೆ. ಹಾಗೆ ನಮ್ಮ ಮನೆಯವರು ಓಲೆ ಅವ್ರಿಗೆ ತೂತ ಇತ್ತು, ಸರಿ ಓಲೆ ತೊಗೋತೀನಿ ಅಂತ ಅಂದರು. ಸರಿ ಆಯಿತು ತೊಗೊಳ್ಳಿ ಅಂದ್ಬಿಟ್ಟು ಅಲ್ಲೇ ಆ ಓಲೆನೂ ಕೂಡ ತೊಗೊಂಡು ಹಂಗೆ ಅವರೇ ಹಾಕ್ಕೊಟ್ರು. ಕಿವಿ ಆಲ್ರೆಡಿ ಚಿಕ್ಕ ವಯಸ್ಸಲ್ಲಿ ಚುಚ್ಚಿದ್ರಲ್ಲ, ಎರಡೂ ಕಡೆ ತೂತ ಇತ್ತು, ನೋಡಿ ಹೆಂಗೆ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ಮತ್ತು ನಾನು ತೊಗೋಬೇಕಂತ ಇದ್ದಿದ್ದು ಬೆಳ್ಳಿ ದೀಪನ ತೊಗೋಬೇಕಂತ ಇದ್ದಿದ್ದು. ತುಂಬ ವರ್ಷದಿಂದನೇ ತೊಗೊಬೇಕಂತಿದ್ದೆ, ಬಟ್ ಅದು ಕಾಲನೇ ಕೂಡ ಬಂದಿರಲಿಲ್ಲ. ತೊಗೋಬೇಕು ಅಂದಾಗ ತೊಗೊಳಕ್ಕಾಗಲ್ಲ, ಬೇಡ ಅಂದಾಗ ಬೇಡ ಅಂದಾಗ ಅದಾಗಿದ್ದು ಅದೇ ಬಂದುಬಿಡುತ್ತೆ. ಮತ್ತು ಏನು ಅಡುಗೆ ಎಲ್ಲ ಮಾಡೋಣ ಅಂತಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಬಟ್ ನಮ್ಮ ಮನೆಯವರು ಮಾರ್ಕೆಟ್ಗೆ ಹೋಗಿದ್ದರು. ಬರಬೇಕಾದ್ರೆ ಅಲ್ಲಿ ಒಂದು ಕಡೆ ಪಲಾವ್ ಸಿಗುತ್ತೆ. ನಿಮಗೇನಾದರೂ ಲೊಕೇಶನ್ ಗೊತ್ತಿದ್ರೆ ನಾನು ಹೇಳ್ತೀನಿ ಇವಾಗ. ಅಲ್ಲಿ ಸಹ ಏನಪ್ಪ ಅದು, ಎಂಥದದು ಮರೆತೆ, ಹಾಂ, ವೈಭವ್ ಸ್ಟೋರ್ ಅಂತ ಇದೆ. ಅಲ್ಲ ಅದರ ಪಕ್ಕದಲ್ಲಿ, ದೇವಸ್ಥಾನದ ಪಕ್ಕದಲ್ಲಿ ಈ ಒಂದು ಪಲಾವ್ನ ಮಾಡ್ತಾರೆ. ಪಲಾವು ಮತ್ತು ಇಡ್ಲಿ, ತುಂಬ ವೆರೈಟೀಸ್ ಸಿಗುತ್ತೆ. ಬಟ್ ತುಂಬ ಅಂದರೆ ತುಂಬಾ ರಶ್ ಇರುತ್ತೆ. ಮತ್ತು ನನಗಂತೂ ಸಖತ್ ಇಷ್ಟ ಆಗುತ್ತೆ. ಅದಕ್ಕೆ ಹೋದರೆ ತೊಗೊಂಡು ಬನ್ನಿ ಅಂತ ಹೇಳಿದ್ದೆ. ಬಟ್ ನೋಡೋಣ, ಗಣೇಶ ಎಲ್ಲ ಕೂರಿಸಿರ್ತಾರೆ, ಟ್ರಾಫಿಕ್ ಇರುತ್ತೆ, ಆಗಲ್ಲ ಅಂತ ಹೇಳಿದರು. ಬಟ್ ಆಮೇಲೆ ನೋಡಿದ್ರೆ ನಾನು ಅನ್ನ ಎಲ್ಲ ಮಾಡಿಬಿಟ್ಟಿದ್ದೆ, ಅಷ್ಟರಲ್ಲಿ ತೊಗೊಂಡು ಬಂದರು. ಇನ್ನೇನು ಮಾಡೋದು ಅಂತಂದ್ಬಿಟ್ಟು ಅನ್ನನ ಸಾಯಂಕಾಲಕ್ಕೆ ತಿನ್ನೋದು, ಇವಾಗ ಇದನ್ನೇ ತಿನ್ಕೊಬಿಡೋಣ ಅಂದ್ಬಿಟ್ಟು ತಿಂತಾಯಿದ್ವಿ. ಮತ್ತು ಜೆಪ್ಟೋದಲ್ಲಿ ಒಂದು ಸ್ವಲ್ಪ ಆರ್ಡರ್ನ ಮಾಡಿದ್ದೆ, ಒಂದು ಸ್ವಲ್ಪ ಅಲ್ಲ, ಒಂದು 2 ಐಟಮ್ನ ಆರ್ಡ್ರ್ ಮಾಡಿದ್ದೆ. ಇವಾಗ ಡೈಲಿ 50 ರುಪೀಸ್ ಕ್ಯಾಶ್ ಸಿಗುತ್ತೆ ಡೈಲಿ ಆರ್ಡ್ರ್ ಮಾಡಿದರೆ. I think best ಅಂತಲೇ ಹೇಳ್ಬೋದು. ಇವಾಗ ಬೈ ಒನ್ ಗೆಟ್ ಒನ್ನು ಮತ್ತು ಈ ಥರ ಡೈಲಿ 100 ರೂಪಾಯಿಗೆ ಏನಾದರೂ ಆರ್ಡ್ರ್ ಮಾಡಿದ್ರೆ 50 ರುಪೀಸ್ ಅದರಲ್ಲೇ ಪೇ ಆಗುತ್ತೆ. ಇನ್ನು 50 ರುಪೀಸ್ ಮಾತ್ರ ನಾವು ಪೇ ಮಾಡಬೇಕಾಗಿರುತ್ತೆ. ಈ ಥರ ಟೈಮ್ಗಳಲ್ಲಿ ನಾವು ಆದಷ್ಟು ಶಾಪ್ ಮಾಡಿಕೊಂಡ್ರೆ ಬೆಸ್ಟ್ ಅಂತಲೇ ಹೇಳ್ಬೋದು. ನಾನಂತೂ ಇವಾಗ ಜೆಪ್ಟೋದಲ್ಲೇ ಆಲ್ಮೋಸ್ಟ್ ಅಲ್ಲಿ ನಾನು ಎಲ್ಲನೂ ತರಿಸೋದು. ಬೇಕು ಅಂದ ತಕ್ಷಣ ಪಟ್ ಅಂತ ಆರ್ಡ್ರ್ ಮಾಡಿದ್ರೆ ಪಟ್ ಅಂತ ಬಂದುಬಿಡುತ್ತೆ. ಎಲ್ಲಿ ಆಚೆ ಹೋಗಿ ತರೋ ಅವಶ್ಯಕತೆ ಇಲ್ಲ. ಬಟ್ ಇವಾಗ ಪಾಪುನ ಇಟ್ಕೊಂಡು ನಾನು ಹೋಗಿ ತೊಗೊಂಡು ಬರೋದು ಅದು ಅಸಾಧ್ಯ ಅಂತಲೇ ಹೇಳ್ಬೋದು. ಇದಿರೋದ್ರಿಂದ ಮನೆ ಹತ್ರನೇ, ಮನೆ ಬಾಗಿಲಿಗೆ ತೊಗೊಬಂದು ಕೊಡ್ತಾರೆ. ಇದೇ ಥರ ಎಮರ್ಜೆನ್ಸಿ ಏನಾದರೂ ಇಲ್ಲದೆ ಇರೋದು ಅಂತಂದರೆ ಈ ಥರ ನಾನು ಜೆಪ್ಟೋದಲ್ಲಿ ಆರ್ಡ್ರ್ ಮಾಡ್ಕೊತೀನಿ. ಮತ್ತು ಯಾಕೋ ಇವಾಗ ಸ್ವಲ್ಪ ತಿಂಗಳುಗಳಿಂದ ಸ್ವಲ್ಪ ಯಾಕೋ ಊಟ ಎಲ್ಲ ತಿನ್ನೋಕ್ಕಾಗ್ತಾಯಿಲ್ಲ, ಒಂಥರ ವಾಮಿಟ್ ಬರೋ ಥರ ಫೀಲ್ ಆಗ್ತಾಯಿದೆ ನನಗೆ ಯಾಕೋ 1 ಮಂತಿಂದ. ಸರಿ, I think ಮದ್ದು ಹಾಕಿರ್ತಾರೆ ಅಂತ ಹೇಳ್ತಾರೆ. ಇದು ಎಷ್ಟು ಜನ ಗೊತ್ತು ನನಗೆ ಗೊತ್ತಿಲ್ಲ. ಬಟ್ ನಮ್ಮ ಕಡೆ ಆ ಥರ ಫೀಲ್ ಆ ಥರ ಏನಾದರೂ ಆಗ್ತಾಯಿದ್ರೆ ಮದ್ದು ಹಾಕಿದ್ದಾರೆ ನೋಡೋಣ ಅಂತಂದ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣವೇ ತಣ್ಣೀರು ಮುಟ್ಟಬಾರ್ದು. ಏನೋ ಅದೇ ಏನೋ ನುಗ್ಗೆ ಸೊಪ್ಪು ಬರುತ್ತಲ್ಲ, ಅದನ್ನು ಹಿಂಡೋರು ತಣ್ಣೀರು ಮುಟ್ಟಬಾರ್ದು, ಕೈಗೆ ಹಾಕಿಸ್ಕೊಳ್ಳೋರು ತಣ್ಣೀರು ಮುಟ್ಟಬಾರ್ದು. ಹಂಗೇನೆ ಇದನ್ನು ಏನೋ ರಸನ ಹಾಕಿ ಒಂದು 2 ನಿಮಿಷ ಆದರೆ ಅದು ಒಡ್ಕೊಬಿಡುತ್ತೆ. ಒಡ್ಕೊಂಡ್ರೆ ಮದ್ದು ಹಾಕಿದ್ದಾರೆ ಅಂತ ಅರ್ಥ, ಇಲ್ಲ ಅಂತಂದರೆ ನಾರ್ಮಲಾಗೇ ಇರುತ್ತೆ. ಬಟ್ ಇದನ್ನು ತುಂಬ ಥರ ಇದನ್ನು ಚೆಕ್ ಮಾಡ್ತಾರೆ. ಯೂರಿನ್ ಏನಿರುತ್ತೆ ಆ ಯೂರಿನ್ಗೆ ನೈಟು ಯೂರಿನ್ ಪಾಸ್ ಮಾಡಿ ಒಂದು ಪ್ಲಾಸ್ಟಿಕ್ ಡಬ್ಬದಲ್ಲಿ ಅದಕ್ಕೆ ಸೀಗೆಕಾಯಿ ಬಿತ್ತ ಬರುತ್ತೆ ನೋಡಿ, ಅದನ್ನು ಹಾಕಿದರೆ ಅದು ಇಷ್ಟು ಅಂದರೆ ಒಂದು 5 ಹಾಕಿದರೆ ಅದರಲ್ಲಿ ಎಷ್ಟು ನೆಂದಿದೆ ಅಷ್ಟು ಮಂತ್ ಅಂತ ಅಂತಾರೆ. ಇದು ಎಷ್ಟು ಮಟ್ಟಿಗೆ ನಿಜಾನ ಏನೋ ಗೊತ್ತಿಲ್ಲ, ನನಗೆ ಯಾವತ್ತೂ ಈ ಥರ ಆಗಿಲ್ಲ, ಇದೇ ಫಸ್ಟ್ ಟೈಮ್ ಈ ಥರ ಆಗ್ತಾ ಇರೋದು. ನೋಡೋಣ ಏನು ಸ್ವಲ್ಪ ದಿವಸ ನೋಡಿ ಮತ್ತೆ ಇದೇ ಥರ ಆದರೆ I think ಹೋಗ್ಬಿಟ್ಟು ಒಂದು ಸಲ ಚೆಕ್ ಮಾಡಿಸ್ಬೇಕು. ಊಟ ತಿಂದರೆ ವಾಮಿಟ್ ಬರೋ ಥರ ಫೀಲ್ ಆಗುತ್ತೆ, ಏನು ಅಷ್ಟಾಗಿ ಏನು ಊಟ ತಿನ್ನೋಕ್ಕಾಗ್ತಾಯಿಲ್ಲ. ನೋಡ್ಬೋದು ಯಾವ ಥರ ಆಗಿದೆ ಅಂತ ಅಂದ್ಬಿಟ್ಟು. I think ಮದ್ದು ಹಾಕಿದ್ದಾರೆ ಅಂತ ಆ ಥರ ಫೀಲ್ ಆಗ್ತಾಯಿದೆ. ಆ ಥರ ಒಂದು ಸಿಮ್ಟಮ್ಸ್ಗಳನ್ನ ನೋಡಿದ್ರೆ ಮೇ ಬಿ ಹಾಕಿರ್ಬೋದೇನೋ ಅಂತ ಅನ್ನಿಸ್ತಾ ಇದೆ.
ಅಂದರೆ ಒಂದು ಸಲ ಡಾಕ್ಟರ್ ಹತ್ರನೂ ತೋರಿಸ್ಬೇಕು, ಒಂದು ಸಲ ಮನೆ ಮದ್ದೇನಿದೆ ಅದನ್ನು ಕೂಡ ಮಾಡಬೇಕು. ಬರೀ ಡಾಕ್ಟರ್ ಡಾಕ್ಟರ್ ಅಂತ ಅಂದರೆ ಬರೀ ಅದನ್ನೇ ಮಾಡೋಕ್ಕಾಗೋದಿಲ್ಲ ಅಲ್ಲ. ನಮ್ಮ ಇಂಡಿಯನ್ಸ್ ಏನಿದ್ರು ಡಾಕ್ಟರ್ ಹತ್ರಕ್ಕೆ ಹೋಗ್ತಾರೆ, ಮನೇಲಿ ಏನು ಮಾಡಬೇಕೋ ಅದನ್ನು ಮಾಡ್ತಾರೆ. ಆವಾಗಲೇ ಒಂದು ಸಮಾಧಾನ ಅಂತ ಹೇಳ್ಬೋದು. ನೋಡೋಣ, ಆದಷ್ಟು ಬೇಗ ಸ್ವಲ್ಪ ಹೋಗ್ಬಿಟ್ಟು ಸ್ವಲ್ಪ ಚೆಕ್ ಮಾಡಿಸ್ಕೊಬೇಕು. ಊಟ ಎಲ್ಲ ತಿನ್ನೋಕ್ಕಾಗಲ್ಲ ಅಂತಂದರೆ ಸುಸ್ತಾಗ್ತಾ ಇರುತ್ತೆ. ನಿಮಗೇನಾದರೂ ಇದ್ರ ಬಗ್ಗೆ ಏನಾದರೂ ಗೊತ್ತಿದೆಯಾ? I think ಬ್ಯಾಂಗ್ಳೂರಲ್ಲಿ ಈ ಥರದ್ದು ಏನಾದರೂ ಮದ್ದು ತೆಗಿಯೋದೇನಾದರೂ ನಿಮಗೆ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಯಾಕಂದರೆ ನಮ್ಮೂರಲ್ಲಿ ತೆಗಿತಾರೆ, ಅಷ್ಟು ದೂರಕ್ಕೆ ಹೋಗ್ಬೇಕಲ್ವ. ಸೊ ಅದರಿಂದ ಬ್ಯಾಂಗ್ಳೂರಲ್ಲೇ ಸ್ವಲ್ಪ ಚೆನ್ನಾಗಿರೋ ಕಡೆ ಎಲ್ಲಿ ತೆಗಿತಾರೆ ಅಂತ ಗೊತ್ತಾದರೆ I think ಅಲ್ಲೇ ಹೋಗ್ಬಿಟ್ಟು ತೆಗೆಸ್ಕೊಂಡು ಬರ್ಬೋದು. ಊರಿಗೆ ಹೋಗೋದು ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಇಲ್ಲಿ ಸಿಕ್ಕಿಲ್ಲ ಅಂತಂದರೆ ಡೆಫಿನೆಟ್ಲಿ ನಾವು ಊರಿಗೆ ಹೋಗಲೇಬೇಕಾಗುತ್ತೆ. ನೋಡೋಣ, ಇನ್ನೂ ಅದ್ರ ಬಗ್ಗೆ ನಾನು ಯೋಚನೆ ಮಾಡಿಲ್ಲ ಏನು ಮಾಡಬೇಕು ಅಂತ ಅಂದ್ಬಿಟ್ಟು. ಮತ್ತು ಬೆಳಗಿನ ಒಂದು ಟಿಫನ್ಗೆ ಇಡ್ಲಿನ ಮಾಡಿದರು. ಇದು ಯಾವ ಇಡ್ಲಿ ಅಂದರೆ ಹೆಸರು ಕಾಳು ಇಡ್ಲಿ, ತುಂಬಾ ಚೆನ್ನಾಗಿರುತ್ತೆ. ಕಾಳನ್ನ ನೆನೆಸಿ ನೈಟೇ ರುಬ್ಬಿ ಬೆಳಿಗ್ಗೆ ದೋಸೆನ ಮಾಡೋದು. ಮತ್ತು ಮಧ್ಯಾಹ್ನಕ್ಕೆ ಕಾಳು ಸಾಂಬಾರು ಮಾಡೋಣ ಅಂದ್ಬಿಟ್ಟು ಕಾಳು ಸಾಂಬಾರನ್ನು ಕಾಳುಗಳನ್ನ ನೆನೆಸಿದ್ರು. ಇಡ್ಲಿ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ, ಒಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ ಮತ್ತು ತುಂಬ ಹೆಲ್ದಿಯಾಗಿದೆ. ಮಕ್ಳಿಗಂತೂ ಆರಾಮ್ಸೆ ಮಾಡಿಕೊಡ್ಬೋದು. ಬಟ್ ಬಿಸಿ ಬಿಸಿಯಾಗಿ ತಿನ್ನಬೇಕು. ಇದಕ್ಕೆ ಕಡಲೆ ಬೀಜ ಚಟ್ನಿ ತುಂಬಾ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ನನಗೂ ಕೂಡ ಸಖತ್ ಇಷ್ಟ ಆಯಿತು. ನಾರ್ಮಲಾಗಿ ಹೆಸ್ರು ಕಾಳು ಪೆಸರಟ್ಟು ದೋಸೆ ಅಂತ ಎಲ್ಲ ಮಾಡ್ತಾ ಇರ್ತಾರೆ. ಬಟ್ ಇಡ್ಲಿ ಮಾಡೋದು ತುಂಬ ಕಡಿಮೆ ಅಂತ ಅನ್ಕೋತೀನಿ. ನಮ್ಮ ಮನೇಲಿ ಇದೇ ಫಸ್ಟ್ ಟೈಮ್ ಮಾಡ್ತಾಯಿರೋದು. ಯಾವ ಥರ ಬರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಬಟ್ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಮತ್ತು ಹೆಲ್ದಿನೂ ಕೂಡ ಅಲ್ವಾ, ಆರಾಮ್ಸೆ. ಮತ್ತು ನಾನು ಸಾಯಂಕಾಲಕ್ಕೆ ಇದರಲ್ಲೇ ದೋಸೆನ ಮಾಡ್ಕೊಂಡಿದ್ದೆ, ಅದು ಕೂಡ ಚೆನ್ನಾಗಿತ್ತು. ರೈಸ್ಗಿಂತ ಬೆಟರ್ ಇದು ಹೆಲ್ದಿ, ಏಕೆಂದರೆ ಹೆಸರು ಕಾಳು ಇದೆಲ್ಲ ಇರುತ್ತಲ್ವ. ಸೊ ರೈಸ್ಗಿಂತ ಇದು ಒಳ್ಳೆ ಪ್ರೋಟೀನ್ ಅಂತಲೇ ಹೇಳ್ಬೋದು. ಚೆನ್ನಾಗಿರುತ್ತೆ ಇಡ್ಲಿ ಎಲ್ಲ ತಿನ್ನೋದಕ್ಕೆ. ಮತ್ತು ಒಂದು ಸ್ವಲ್ಪ ನಮ್ಮ ಮನೇದು ಒಂದು ಟ್ಯಾಪ್ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅದನ್ನು ನಮ್ಮ ಮನೆಯವ್ರು ರೆಡಿ ಮಾಡ್ತಾಯಿದ್ರು. ಏನೇನೋ ಮಾಡೋಕ್ಕೋಗಿ ಏನೇನೋ ಆಯಿತು. ಸ್ವಲ್ಪ ನಮ್ಮ ಮನೆ ಸಿಂಕ್ ಸ್ವಲ್ಪ ಚಿಕ್ಕದಿರೋದ್ರಿಂದ ದೊಡ್ಡ ಟ್ಯಾಪು ಸ್ವಲ್ಪ ಆಗೋದು ಕಷ್ಟ ಆಗುತ್ತೆ. ಬಟ್ ಮಧ್ಯಾಹ್ನ ಲಂಚು ಕೂಡ ಎಲ್ಲ ರೆಡಿಯಾಗಿತ್ತು, ಅದನ್ನು ಬಿಟ್ಟು ನಮ್ಮ ಮನೆಯವರು ಇದನ್ನೇ ಮಾಡ್ತಾಯಿದ್ರು. ಮತ್ತು ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. Bye, love you all.